ಯಾವಾಗಿಂದ ಸ್ಟಾರ್ಟ್ ಆಗಿದೆ, ಏನು?
ಈಗ ಏನಪ್ಪಾ ಆಯ್ತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ದನ ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಮಾಡ್ಬೇಕಂತೇಳಿ ನಾವು ಹೋರಾಟ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಆ ನಿಟ್ಟಿನಲ್ಲಿ ಸುಮಾರು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಇದು ಸ್ಪಂದಿಸ್ತಾ ಇಲ್ಲ. ಆದರೆ ಈ ಹೋರಾಟ ತೀವ್ರ ಸ್ವರೂಪ ಪಡ್ಕೊಂಡಿದೆ ಈಗ. ಅದಕ್ಕೆ ನಮ್ದೇನಪ್ಪ, ಇವತ್ತಿನ ದಿವಸ ಈ ಉತ್ತರ ಕರ್ನಾಟಕ ವಿಕಾಸ ವೇದಿಕೆ ಮತ್ತು ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಹಾಗೂ ಹಿರಿಯ ಹೋರಾಟಗಾರರಾದಂಥ ನ್ಯಾಯವಾದಿಗಳ ಪಿ ಡಿ ಹಿರೇಮಠ ಅವರು ಮತ್ತು ಇನ್ನುಳಿದ ಎಲ್ಲ ಸಂಘಟನೆಗಳಿಂದ ನಾವು ಸರ್ಕಾರಕ್ಕೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ, ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಏನಪ್ಪಾ ಅಂದ್ರೆ, ಪ್ರಮುಖ ಬೇಡಿಕೆ ಕಾರ್ಯದರ್ಶಿಗಳ ಮಟ್ಟದ ಕಚೇರಿ ಇಲ್ಲಿ ಪ್ರಾರಂಭ ಆಗಬೇಕು ಸುವರ್ಣಸೌಧದಲ್ಲಿ, ಬೆಳಗಾವಿನ ಎರಡನೇ ರಾಜಧಾನಿಯನ್ನಾಗಿ ಘೋಷಣೆ ಮಾಡಬೇಕು. ಅದಲ್ಲದೆ ಪೂರ್ಣ ಪ್ರಮಾಣದ ಸಚಿವಾಲಯವನ್ನು ಕಿತ್ತೂರು ಕರ್ನಾಟಕ ಭಾಗಕ್ಕೆ ಪ್ರಾರಂಭ ಮಾಡ್ಬೇಕಂತ ಹೇಳ್ಕೆರೆ ನಾವು ಪ್ರಮುಖ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ತಮಗೂ ಎಲ್ಲ ಮಾಧ್ಯಮ ಸ್ನೇಹಿತರು ಗೊತ್ತಿದೆ, ಯಡಿಯೂರಪ್ಪನವ್ರು ಇದ್ದಾಗ ಆಯಿತು, ಎಲ್ಲ ಮುಖ್ಯಮಂತ್ರಿಗಳು ಆಗಿ ಹೋದ್ರಿ, ಅವು ಎಲ್ಲರಿಗೂ ಮನವಿ ಕೊಟ್ಟು ಬರೀ ಕತಿ ಹೇಳೋದು ಮಾಡಿದ್ರು. ಅದಕ್ಕೆ ಕೊನೆಯದಾಗಿ ಈಗ ಡಿಸೆಂಬರ್ ತಿಂಗಳವರೆಗೆ ಅವ್ರಿಗೆ ನಾವು ಈ ಗಡುವು ಕೊಡ್ತೀವಿ. ಈ ಚಳಿಗಾಲದ ಅಧಿವೇಶನದಲ್ಲಿ ಏನಾದರೂ ಬೆಳಗಾವಿನ ಎರಡನೇ ರಾಜ್ಯ ಅಂತೇಳಿ ಘೋಷಣೆ ಮಾಡದೇ ಇದ್ದಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಪ್ರಾರಂಭ ಮಾಡದೇ ಇದ್ದಲ್ಲಿ ಮತ್ತು ಇಲ್ಲಿ ಪ್ರತ್ಯೇಕ ಸಚಿವಾಲಯ ಮಾಡದೇ ಇದ್ದಲ್ಲಿ ನಮ್ಮ ಜನವರಿಯಿಂದ ಹೋರಾಟ ಪ್ರತ್ಯೇಕ ರಾಜ್ಯದ ನಾವು ಹೋರಾಟ. ಅದರಿಂದ ನಾವು ಏನು ಕೇಳೋದಿಲ್ಲ. ಸರ್ಕಾರ ತಾರತಮ್ಯ ನೀತಿ ಮಾಡ್ತಾ ಇದೆ. ಆದ್ರಿಂದ ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯಿಂದ ಆಯಿತು, ಉತ್ತರ ಕರ್ನಾಟಕ ವಿಕಾಸ ವೇದಿಕೆಯಿಂದ ಎಲ್ಲ ಈ ಭಾಗದ ಶಾಸಕರಿಗೆ ಪತ್ರ ಬರೆದಿದ್ದೀವಿ. ಅದಲ್ಲ ಈಗ ಮಾನ್ಯ ರಾಜೀವ್ ಕಾಗೆ ಅವರು ಮತ್ತು ಶಾ ಅವರು, ಮಾಜಿ ಎಮ್ ಎಲ್ ಎ ಅವರು ಎಲ್ಲ ಈ ಪತ್ರ ಕೊಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿ ಅವರಿಗೆ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಂತೇಳಿ ಪತ್ರಗಳನ್ನು ಕೊಟ್ಟಿದ್ದಾರೆ. ಆದ್ರಿಂದ ನಮ್ಮ ಹೋರಾಟ ಡಿಸೆಂಬರ್ವರೆಗೆ ಚಳಿಗಾಲ ಅಧಿವೇಶನದಲ್ಲಿ ಇವ್ರು ಏನಾದರೂ ನಾವು ಇವತ್ತೇನು ಬೇಡಿಕೆಯನ್ನು ಮಂಡಿಸ್ತಾ ಇದೀವಿ ಇದ್ರ ಬಗ್ಗೆ ಅವ್ರು ಏನಾದರೂ ಆದೇಶಗಳನ್ನು ಹೊರಡಿಸದೇ ಇದ್ದಲ್ಲಿ ಕತಿ ಹೇಳೋದು ಸಾಕಿನ ಒಟ್ಟ ಕತಿ ಬಂದು ಆದೇಶ ಹೊರಡಿಸದಿಲ್ಲ ಸರ್ಕಾರಕ್ಕೆ ಎಚ್ಚರ ಕೊಡ್ತೀವಿ. ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ಅಂತೇಳಿ ಜನವರಿಯಿಂದ ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ.
ಸರ್, ಈಗ ಕಾಗೆ ಅವರು ನಿಮ್ಮ ಬೇಡಿಕೆಗೆ ಮ- ಮನ್ನಿಸಿ
ನಮ್ಮ ಬೇಡಿಕೆಗೆ ಮನ್ನಿಸಿ ಅವ್ರ ಪತ್ರವನ್ನ ಕೊಟ್ಟಿದ್ದಾರೆ ಲಿಖಿತವಾಗಿ, ನಮ್ಮ ಕಾರ್ಯದರ್ಶಿ ಅವರು ತೋರಿಸ್ತಾರು, ಪತ್ರದಲ್ಲಿ ಬರೆದಿದ್ದಾರೆ ಅವರು. ಸಮಗ್ರ ಇದು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಂಬಂಧ ಸಮಗ್ರ ಉತ್ತರ ಕರ್ನಾಟಕ ಮತ್ತು ಸಂಪೂರ್ಣ ಕರ್ನಾಟಕ ಅಲ್ಲ, ಇದು ಪ್ರತ್ಯೇಕವಾಗಿ ತಾವು ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ಬೇಕಂತ ಹೇಳಿದರು. ಆ ನಿಟ್ಟಿನಲ್ಲಿ ನಾವು ಬರುವ ಅಧಿವೇಶನದಲ್ಲಿ ಇಲ್ಲೊಂದು ಟೆಂಟ್ ಹೊಡ್ಕೊಂಡು ಕುಂಡಿರ್ತೀವಿ ನಾವೆಲ್ಲ ಸಮಿತಿಯವರು ಹೋರಾಟಗಾರರು ಕೂಡಿ. ನಮ್ಮ ಉತ್ತರ ಕರ್ನಾಟಕ ಭಾಗದ ಶಾಸಕರು ಈ ಪ್ರತ್ಯೇಕ ರಾಜ್ಯಕ್ಕೆ ಅಂತೇಳಿ ಸಹಿ ಮಾಡಿ ಕೊಟ್ಟ ಒಳಗೆ ಹೋಗ್ಬೇಕು. ಅವ್ರು ಯಾರು ಮಾಡಿದ್ರು ಅವ್ರು ಚುನಾವಣೆಯಲ್ಲಿ ಉತ್ತರ ಕೊಡ್ತೀವಿ ನಾವು, ಹೆಂಗ್ ಕೊಡ್ಬೇಕು?
ಈಗ
ಅವ್ರನ್ನ ಮನಗಿಸೋದು ಗೊತ್ತೈತಿ, ಕುರ್ಚಿ ಮ್ಯಾಗ ಕುಣಿಸೋದು ಗೊತ್ತೈತಿ.
ಈಗ ಸರ್, ಕಾಗೆ ಅವರು ಸ್ಟಾರ್ಟ್ ಮಾಡಿದ್ದಾರೆ.
ಕಾಗೆ ಅವ್ರು ಕಾಗೆ ಅವ್ರು ಕೊಟ್ಟಿದ್ದಾರೆ.
ಇನ್ನುಳಿದ ಎಲ್ಲ ಎಮ್ ಎಲ್ ಎಗಳು ನೀವು ಇದೇ ರೀತಿ.
ಈಗಾಗಲೇ ನಾವು ಉಳ್ಕಾದವ್ರಿಗೆ ಸಂಪರ್ಕ ಮಾಡಿದೀವಿ, ಅವರು ಕೂಡ ಬರೀ ನಾವು ಕೊಡ್ತೀವಿ ಅಂತ ಹೇಳಿದಾರೆ. ಆದ್ರೆ ನಮ್ದು ಏನಪ್ಪಾ, ಕೈಯಾಗ ಪತ್ರ ಬರುವವರೆಗೆ ಕಾಗೆ ಅವ್ರು ಹೆಂಗ್ ಕೊಟ್ರು, ಈಗ ಶಾ ಅವ್ರು ಹೆಂಗ್ ಕೊಟ್ರು, ಇವತ್ತು ಮಾಜಿ ಎಮ್ ಎಲ್ ಎ ಇರ್ಬೋದು, ಹಾಜಿ ಎಮ್ ಎಲ್ ಎ ಅವ್ರು ಇರ್ಬೋದು, ಇದು ಒಟ್ಟು ತೀವ್ರ ಸ್ವರೂಪವನ್ನು ಪಡಿತಾ ಇದೆ. ಆದ್ರಿಂದ ನಾವು ಅವ್ರನ್ನೂ ಕರ್ಕೊಂಡು ಕೊಂಡಿರ್ತೀವಿ. ಇಲ್ಲಿ ಬಾಗಿಲ್ದಾಗ ನೀವು ಪತ್ರ ಕೊಟ್ಟರೆ ಉಳ್ಕಾದ ಎಮ್ ಎಲ್ ಎ ಅವ್ರ ಕಡೆ ಇಸ್ಕೊಂಡು ಬರುತ್ತೆ ಏಕೆರೆ ಅವರೆಲ್ಲ ಗಟ್ಟಿ ಯಾರ್ದವ್ರು ನಮ್ಗೆ ಗೊತ್ತಾಗೈತೆ. ಗಟ್ಟಿ ಯಾರ್ದವರು, ಜೋಳ ಯಾರ್ದವರು, ಇದರಲ್ಲಿ ಕುರ್ಚಿ ಆಸೆಯಾಗಿದ್ದವ್ರು ಸಹಿ ಮಾಡುದಿಲ್ಲ. ಅವ್ರು ಚುನಾವಣೆಯಲ್ಲಿ ಉತ್ತರ ಕೊಡ್ತೀವಿ. ಒಟ್ಟಾರೆಯಾಗಿ ಕೊನೆಯ ಮಾತು ಏನಂದ್ರೆ ಅಧಿವೇಶನ ಏನು ಚಳಿಗಾಲ ಅಧಿವೇಶನ ನಡೀತೈತಿ, ಇಲ್ಲೇ ಬಾಗಿಲಿಗೆ ಟೆಂಟ್ ಹಾಕೊಂಡು ಕುಂಡಿರ್ತೀವಿ. ಉತ್ತರ ಕರ್ನಾಟಕ ಭಾಗದ ಶಾಸಕರು ಯಾರು ಎಂ ಪಿಗಳು ಅಧಿವೇಶನಕ್ಕೆ ಬರ್ತಾರೋ ಇವ್ರು ನಮ್ಮ ಪತ್ರಕ್ಕೆ ಸಹಿ ಮಾಡೇ ಹೋಗ್ಬೇಕು. ಪ್ರತ್ಯೇಕ ರಾಜ್ಯ ಇಲ್ಲದೇ ಇದ್ದಲ್ಲೇ ಅವ್ರು ಚುನಾವಣೆಯಲ್ಲಿ ಉತ್ತರ ಕೊಡ್ತೀವಿ ಅಂತ ಹೇಳಿ ಬಯಸ್ತಾ ಇದ್ವಿ. ಅದಲ್ಲದೆ ಕಾನೂನಾತ್ಮಕ ಹೋರಾಟ ಆಯ್ತು. ನಮ್ಮ ಹಿರಿಯ ನ್ಯಾಯವಾದಿಗಳಿದಾರೆ ನಮ್ಮ ಜೊತೆಗೆ, ಹಿರೇಮಠ ಸಾಹೇಬರು ಅವರು ಈ ತಮಗೆಲ್ಲ ಗೊತ್ತಿದೆ, ಹೈಕೋರ್ಟನ್ನ ಈ ಕಡೆ ತಂದ್ರ ಅವ್ರು ಅಷ್ಟೆಲ್ಲ ಹೋರಾಟ ಮಾಡಿ ನಾವು ಏನ್ ಮಾಡಿವಿ ಅಂದ್ರೆ ಸಹಿ ಸಂಗ್ರಹ ಮಾಡಿವಿ. ಪ್ರತ್ಯೇಕ ರಾಜ್ಯ ಎಷ್ಟು ಮಂದಿಗೆ ಬೇಕಾಯ್ತಂದ್ರ ಒಂದು ಕೋಟಿ ಏಳು ಸಾವಿರ ಮಂದಿಗೆ ಇವತ್ತಿನವರೆಗೆ ಒಂದು ಕೋಟಿ ಒಂಬತ್ತು ಸಾವಿರ ಮಂದಿಗೆ ಪ್ರತ್ಯೇಕ ರಾಜ್ಯ ಬೇಕಾ ಸಹಿ ಮಾಡಿ ಕೊಟ್ಟಿದ್ದಾರೆ. ಆ ಮೊಬೈಲ್ ಜೈ ಜನ ಫೋನ್ ಮಾಡಿ ಸಹಿತ ಹೌದ್ರಿ ನಾವು ಉತ್ತರ ಕರ್ನಾಟಕ ಹೋರಾಟ ಸಮಿತಿಗೆ ಬರ್ಕೊಟ್ಟಿದ್ವಿ, ಪ್ರತ್ಯೇಕ ರಾಜ್ಯ ಕೊಟ್ರೆ ಅವರು ಕೋರ್ಟಿಗೆ ಬಂದು ಸಾಕ್ಷಿಗಳು ಮಟ್ಟಕ್ಕೂ ಇದು ಮುಟ್ಟೆ ನಂತರ ಸರ್ಕಾರ ಕಣ್ ತೆಗಿಲ್ಲ ಅಂದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ.
ಬಸ್
ಕಾರಣಕ್ಕೆ ಇಲ್ಲಿಯ ಯುವಕರು ದಯಮಾಡಿ ಈ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಿ ಆಕಸ್ಮಿಕವಾಗಿ ಸರ್ಕಾರ ನಿರ್ಧಾರವನ್ನ ಮಾಡದೇ ಇದ್ರೆ ಉಗ್ರವಾದ ಹೋರಾಟವನ್ನು ಉತ್ತರ ಕರ್ನಾಟಕದಲ್ಲಿ ಪ್ರಾರಂಭ ಆಗ್ತದೆ. ಅದಕ್ಕೆ ಕಾರಣಗಳು ಇಲ್ಲಿ ಸೇರಿದ ಎಲ್ಲ ಯುವಕರು, ರೈತರು ಹಾಗೂ ಕಾರ್ಮಿಕರು ಎಲ್ಲರೂ ಕೂಡಿ ಎಲ್ಲ ಸಂಘಟನೆಯವರು ಮಾತಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಕೂಡಲೇ ತೀರ್ಮಾನವನ್ನು ಮಾಡಿ ಇಲ್ಲಿ ಸುವರ್ಣಸೌಧ ಶಕ್ತಿ ಕೇಂದ್ರವಾಗಿ ಏನು ಕರ್ನಾಟಕದ ರಾಜ್ಯದ ತೀರ್ಮಾನಗಳು ತೆಗೆದುಕೊಳ್ಳುವ ಅಧಿಕಾರವನ್ನು ಹೊಂದಿದಂತ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿಯವರ ಅಧಿಕಾರವನ್ನು ಹೊಂದಿದಂತ ಜನರಿಗೆ ಒಂದು ಕೆಲಸವನ್ನು ಮಾಡ್ರಿ, ಕೂಡಲೇ ತೀರ್ಮಾನವನ್ನು ತೆಗೆದುಕೊಳ್ಳ್ರಿ. ಅಷ್ಟೇ ಅಲ್ಲ, ಕಿತ್ತೂರು ಕರ್ನಾಟಕದ ಅಭಿವೃದ್ಧಿ ಮಂಡಳಿ ಕೂಡಲೇ ಸ್ಥಾಪನೆ ಆಗಬೇಕು. ಬೆಳಗಾವಿ ಎರಡನೇ ರಾಜಧಾನಿಯಾಗಿ ಘೋಷಣೆ ಮಾಡಿ ಎರಡನೆಯ ವಿಮಾನ ನಿಲ್ದಾಣ ಕಿತ್ತೂರಿನಲ್ಲಿ ಸ್ಥಾಪನೆ ಆಗಬೇಕು. ಈ ಮಾತು ಯಾಕೆ ಒತ್ತಿ ಹೇಳ್ತೇನೆ ಅಂದ್ರೆ ಈ ಸಂದರ್ಭದಲ್ಲಿ ನೋಡಿ, ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಆಗಿನ ರಾಜ್ಯಪಾಲರು ಮೈಸೂರಿನ ಅರಸರು ಜಯಚಾಮರಾಜೇಂದ್ರ ಒಡೆಯರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಪಾರ್ಲಿಮೆಂಟ್ ನಲ್ಲಿ ಮಾತನಾಡಿದರೆ ಅದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಯಾರು ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಅದಕ್ಕೆ ಎಲ್ಲ ರಾಜಕಾರಣಿಗಳಿಗೆ, ಸಂಸತ್ತರಿಗೆ, ಸೆಂಟ್ರಲ್ ಮಿನಿಸ್ಟರ್ಸ್ಗೆ ಎಲ್ಲರಿಗೂ ಈ ಮಾತನ್ನು ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ I T I ಬಗ್ಗೆ, I I T ಬಗ್ಗೆ, I I T ಬಗ್ಗೆ ಅದು ಬೊಮ್ಮಾಯಿಯವರು ಇದ್ದಾಗ, ಸೆಂಟ್ರಲ್ ಮಿನಿಸ್ಟರ್ ಇದ್ದಾಗ ನಾವು ಹೋಗಿ ನಿವೇದನೆಯನ್ನು ಮಾಡ್ಕೊಂಡ್ವಿ. ಅವಾಗ ತೀರ್ಮಾನ ಆಗಿತ್ತು, ಆದ್ರೆ ಸರ್ಕಾರ ಮುಂದಿರಲಿಲ್ಲ. ನಾನು ಇಲ್ಲಿ ರಾಜಕಾರಣಿಗಳ ಬಗ್ಗೆ ಮಾತನಾಡಲಿಲ್ಲ, ತೀರ್ಮಾನ ಯಾರು ತೆಗೆದುಕೊಂಡ್ರು ಅವ್ರು ಮಾತ್ರ ಹೇಳ್ತೇನೆ. ಅವಾಗ ತೀರ್ಮಾನ ಆಗಿತ್ತು, ಅದು ಫಲಕಾರಿಯಾಗಿತ್ತು. ಈಗ ನಾಲ್ಕೈದು ವರ್ಷದಿಂದ ಈ ರೀತಿಯಾಗಿ ಉತ್ತರ ಕರ್ನಾಟಕದ ಜನರ ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆ ಇರುವುದಿಲ್ಲ. ಆದ್ರೆ ಉತ್ತರ ಕರ್ನಾಟಕದ ಜನ ಒಮ್ಮೆದ್ರು ಅಂದ್ರೆ ಇದಕ್ಕೆ ನಿದರ್ಶನ. ಸ್ವತಂತ್ರ ಹೋರಾಟದ ಕೆಚ್ಚೆದೆಯ ರಾಣಿ ಚೆನ್ನಮ್ಮನ ಸ್ಥಾನದಲ್ಲಿ ಇದು ಸ್ಥಾಪನೆಯಾಗಿದೆ. ನಮ್ಮ ಪೇಷನ್ಸ್ ಗಳನ್ನ ನೀವು ದಯಮಾಡಿ ಟೆಸ್ಟ್ ಮಾಡುವ ಕ್ರಿಯೆಯನ್ನು ಪ್ರಾರಂಭ ಮಾಡಬಾರದು. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಇಲ್ಲಿ ನಾವು ಕೂಡಿ ಮನವಿ ಕೊಡೋದು ಅದು ಇದು ಪ್ರಶ್ನೆ ಉಳಿದಿಲ್ಲ, ಮನವಿ ಕೊಡೋ ಪ್ರಶ್ನೆ ಉಳಿದಿಲ್ಲ. ಇಲ್ಲಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಆಕಸ್ಮಿಕವಾಗಿ ಸರ್ಕಾರ ಕೂಡಲೇ ತೀರ್ಮಾನವನ್ನು ತೆಗೆದುಕೊಳ್ಳದೆ ಇದ್ರೆ ಈ ಉಗ್ರ ಪ್ರತಿಭಟನೆ ಯಾವ ಮಟ್ಟದಲ್ಲಿ ಆಗ್ತದೆ? ಬೆಂಗಳೂರಿನಲ್ಲಿ ಯಾವ ದಿನ ನಾವು ದಿನಾಂಕ ಹೇಳೋಗಿಲ್ಲ. ನಾವು ಹೋರಾಟ ಬೆಂಗಳೂರಿನಲ್ಲಿ ಮಾಡ್ತೇವೆ, ಎಲ್ಲಿ ಮಾಡ್ತೇವೆ, ಹೇಗ್ ಮಾಡ್ತೇವೆ ಅಂತೇಳಿ ಎಲ್ಲರೂ ಕೂಡಿ ತೀರ್ಮಾನ ಮಾಡ್ತೇವೆ. ಯಾರಿಗೂ ಹೇಳೋದಿಲ್ಲ. ಒಬ್ಬರೇ ಧಾರವಾಡದಲ್ಲಿ ಯುವಕರು ಹೆಂಗೆ ಇದ್ರು ಅದೇ ಬೆಂಗಳೂರಿನಲ್ಲಿ ಆ ರೀತಿ ಜನ ಹೋಗಲು ಹೇಳ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ನನ್ನ ಮಾತಿಗೆ ವಿರಾಮವನ್ನು ಹಾಕ್ತೇನೆ. ಮತ್ತೊಮ್ಮೆ ಸರ್ಕಾರಕ್ಕೆ ನಿವೇದನೆಯನ್ನು ಮಾಡ್ಕೊಳ್ತೇವೆ, ವಿನಂತಿಯನ್ನು ಮಾಡ್ಕೊಳ್ತೇವೆ. ಕೂಡಲೇ ತೀರ್ಮಾನವನ್ನು ತೆಗೆದುಕೊಂಡ್ರೆ ಏನ್ ಬಿಡಿ ನಾನು ಬೆಂಗಳೂರಾಗ ಈಗ ಮಾತಾಡಿದ್ರು. ಬೆಳಗಾವಿ ಬಂದಾಗ ಮುಖ್ಯಮಂತ್ರಿ ಅನ್ಬೋದು, ಅಪ್ಪ ಹೋರಾಟಗಾರ ನೀನಪ್ಪ, ನೀ ಬಿಡುದಿಲ್ಲ ಹಿಂಗಂತೇಳಿ. ಆದ್ರೆ ತಾವು ಸಹ ಹೋರಾಟದಿಂದ ನಂಜುಂಡಪ್ಪನವರ ನಂಜುಂಡ ಸ್ವಾಮೀಜಿಯವರ ಒಂದು ಅಖಾಡದಲ್ಲಿ ಒಂದು ಹೋರಾಟಗಾರರಾಗಿ ಒಂದು ರಾಜಕಾರಣಿಯಾಗಿ ಮುಖ್ಯಮಂತ್ರಿಗಳಾಗಿದ್ರಿ, ನಮ್ಮ ಖುಷಿ ಇದೆ. ಹೋರಾಟಗಾರರು ಮುಖ್ಯಮಂತ್ರಿಗಳಾದ. ಆದ್ರೆ ಈ ಹೋರಾಟದ ಬಗ್ಗೆ ಅವರ ನೋವಿನ ಬಗ್ಗೆ ಅರಿವು ಇದ್ರೂ ಸಹ ನೀತಿಗಳಲ್ಲಿ ಇದ್ದೀರಿ ಅಂದ್ರೆ ಇದು ತಮಗೆ ಶೋಭೆ ತರುವುದು ಅಲ್ಲ. ಕೂಡಲೇ ತೀರ್ಮಾನವನ್ನು ತೆಗೆದುಕೊಂಡ್ರೆ ಇದ್ರೆ ಯುವಕರು, ರೈತರು, ಎಲ್ಲ ಸಂಘ ಸಂಸ್ಥೆಗಳು, ವಕೀಲ ಸಂಘಗಳು, ಸಮಗ್ರ ಉತ್ತರ ಕಿತ್ತೂರು ಕರ್ನಾಟಕದ ಉತ್ತರ ಕರ್ನಾಟಕದ ಜನ ಎಚ್ಚೆತ್ತುಕೊಂಡು ಇಲ್ಲಿ ಕ್ರಾಂತಿ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತೇನೆ.